ಎಲ್ಲರಿಗೂ ನಮಸ್ಕಾರ. ದ್ಯಾಮನ ಮಕ್ಕಳು ಕತೆ ತೆಗೆದ್ಬಿಟ್ಟು ಈ ಹಳೆ ಕಾಲ ಸ್ಟೋರಿ ಇದೆಯಲ್ಲ, ಅದೊಂದು ಎರಡು ಸ್ಟೋರಿ ಮತ್ತು ಕಾಮಿಡಿ ಸ್ಟೋರಿ ಎರಡು ಸ್ಟೋರಿ. ಕಾಮಿಡಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಕಾಮಿಡಿ. ನೀವು ಒಪ್ಪಿಗೆ ಕೊಟ್ಟರೆ ಹಾಗೆ ಮಾಡೋಣ ಅಂತಿದ್ದೀನಿ. ದಯವಿಟ್ಟು ನಿಮ್ಮ ಒಪ್ಪಿಗೆನ ಕಾಮೆಂಟ್ ಮೂಲಕ ತಿಳಿಸಿ. ಯಾಕೋ ದ್ಯಾಮನ ಮಕ್ಕಳು ಈ ನಡುವೆ ವ್ಯೂಸು ಜಾಸ್ತಿ ಬರ್ತಾ ಇಲ್ಲ, ಯಾಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಮತ್ತು ಮಧ್ಯೆ ಮಧ್ಯೆ ನಂದು ಒಂದೊಂದು ಕ್ರೈಮ್ ಸ್ಟೋರಿ ಇರುತ್ತೆ. ಈ ಸ್ಟೋರಿ ಜೊತೆನೆ, ಹಳೆ ಕಾಲ ಸ್ಟೋರಿ ಜೊತೆನೆ ನಾನು ಇರ್ತೀನಿ. ನೋಡಿ, ಒಪ್ಪಿಗೆ ಕೊಡಿ. ಯಾಕಂತಂದರೆ ದ್ಯಾಮನ ಮಕ್ಕಳು ಈ ನಡುವೆ ತುಂಬಾ ಡಲ್ ಆಗಿಬಿಟ್ಟಿದೆ. ಅದರಿಂದ ಕಾಮಿಡಿ ವಿಡಿಯೋ ಮಾಡೋಣ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಕಾಮಿಡಿ ವಿಡಿಯೋ ಮಾಡಿ ಮಾಡಿ ಅಂತ. ನೋಡಿ. ಅಣ್ಣ ಅಣ್ಣ, ಓ ಇದೇನಿದು ಹಿಂಗಿದ್ದು ತಾನೇ? ಅಯ್ಯೋ, ಆ ಮಕ್ಳ ಹತ್ರ ಎಲ್ಲರ ಹತ್ರ ನೆಮ್ಮದಿನೇ ಇಲ್ಲ. ಏನು ಮಾಡ್ತಾನೆ ನಿಂತು ಹೋಗ್ತೀರಾ ಇಲ್ಲಿ ಬಂದು? ನೋಡಮ್ಮ ಹೆಂಗಿದ್ದ ತಾನೇ? ಅದಕ್ಕೆ ನಿಂತೋಗ್ಲಿ ಕಲ್ದಿರೋದಕ್ಕೆ. ಅವ್ರ ಹತ್ರ ಅಂತೂ ನೆಮ್ಮದಿ ಇಲ್ಲ, ಆಯಮ್ಮನ ಹತ್ರ ನೆಮ್ಮದಿ ಇಲ್ಲ, ಹಾಂ ಈತ ಮಕ್ಳ ಹತ್ರ ನೆಮ್ಮದಿ ಇಲ್ಲ, ಎಲ್ಲ ಒಂದು ಹತ್ರ ನಿಂತೋಗ್ಲಿ ಕಲ್ದಿರು. ಅದಕ್ಕೆ ನಾನು ಓದ್ತೀನಿ. ಅಣ್ಣನ ಯಾಕೆ ಎಬ್ಬರ್ಸೋದು ಪಾಪ? ಅಯ್ಯೋ, ಎಬ್ಬರ್ಸ್ಬಿಟ್ಟು ಮಾತಾಡ್ಸ್ಬಿಟ್ಟು ಹೋಗಮ್ಮಯ್ಯ, ಹಂಗೆ ಹೋದ್ರೆ ಆತದ? ಇನ್ನು ಎದ್ರೆ ನಾನೇನು ಕೇಳ್ತಾನೆ, ಎಬ್ಬರ್ಸಕ್ಕಾಗಲ್ಲ ಅಂತಾನೆ. ಹೋಗಿ ಮಾತಾಡ್ಸ್ಬಿಟ್ಟ ಹೋಗಮ್ಮ, ಹಂಗೆ ಹೋಗ್ಬೇಡ. ಅಣ್ಣ ಅಣ್ಣ
ಓ ಈರಮ್ಮ, ಓ ಇದೇನಮ್ಮ ಸೀರೆ ಒಡವೆ? ಓಹೋ, ಬಲ್ ಲಕ್ಷಣವಾಗಿ ಕಾಣಿಸ್ತಾ ಇದೆಯಮ್ಮ, ಬಲ್ ಲಕ್ಷಣವಾಗಿ ಕಾಣಿಸ್ತಾ ಇದೆಯಾ. ಇಷ್ಟು ವರ್ಷಗಳಿಂದ ನನಗೆ ಯೋಗ್ಯತೆನೇ ಇಲ್ಲಮ್ಮ. ನಿಂಗೆ ಒಂದು ಸೀರೆ ಕೊಟ್ಟು ಒಂದು ಒಡವೆ ಕೊಡೋಂಥ ಯೋಗ್ಯತೆನೇ ಇಲ್ಲ. ಹೋಗ್ಲಿ ಬಿಡು, ನಮ್ಮ ಗೌರಿ ದೇಶದಿಂದನ ಇವತ್ತು ನಾನು ಈ ಕಣ್ಣುಗಳಾಗ ನಿನ್ನ ನಿಂಗೆ ನೋಡ್ತಾ ಇದ್ದೀನಲ್ಲ, ನಂಗೆ ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು.
ನೋಡೋಣ, ಅದಕ್ಕೆ ಬೇಡ ಬೇಡ ಅಂದ್ರೂ ಕೊಟ್ಟಿರೋದು, ಹಾಕೋ ಹಾಕೋ ಇರ್ಲಿ ಅಂತ.
ಇರಲಿ ನಮ್ಮ, ಇರಲಿ. ಅಂಬುಜಿಗಂತೂ ಯೋಗ್ಯತೆ ಇಲ್ಲ. ನೀನು ಚೆನ್ನಾಗಿರ್ಬೇಕಮ್ಮ, ನೀನು ಚೆನ್ನಾಗಿರ್ಬೇಕು.
ಯಾಕಣ್ಣ? ಹಾಂ ಅಯ್ಯ, ಅಮ್ಮನ ಊರ್ಗ್ ಗೊತ್ತಾವಳೆ, ನೀನ್ ಯಾಕೆ ಅಳ್ತಾ ಅಳ್ತಾ ಕಳ್ಸ್ಕೊಡ್ತಾ ಇದೀಯಾ? ಯಾಕೆ ಇವಾಗ ಅಳ್ತಾ ಇರೋದು? ಆ ಮಗು ನಮ್ಗೆ ಊರ್ಗ್ ಹೋಗ್ಲಿ ಕಲ್ದಿರೋ. ಅಯ್ಯಯ್ಯ,
ಏನಿಲ್ಲ ಗೌರಿ, ಸಂತೋಷ ಕಣ್ಣೀರು ಬಂದ್ಬಿಟ್ವು. ನನ್ನ ಮಗುಗೂ ಒಂದು ದಿವಸಕ್ಕೂ ಅರ್ಶಿನ ಕೊಟ್ಟು ಪಾಪದಾಗ ಹೋದಳಲ್ಲ ಅಂಬುಜೆ. ಇವತ್ತು ನೀನು ಇಷ್ಟೆಲ್ಲ ಮಾಡಿದ್ಯ ಅಂತ ಸಂತೋಷಕ್ಕೆ ಕಣ್ಣೀರು ಬಂದ್ವು.
ಇರೋದೊಂದು ಹೆಣ್ಣು ಮಗು, ಅದನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತಂದ್ರೆ ಹಾ ಆತದಾ? ಆ ಹೆಣ್ಣು ಮಗು ಚೆನ್ನಾಗಿದ್ರೇನೆ ನಾವು ಚೆನ್ನಾಗಿರೋದು. ಅದಕ್ಕೆ ಕಳೋದು. ಕಲ್ದಿರಿರು, ಅಳ್ಬೇಡ. ಯಾಕಣ್ಣ ಅಳ್ತಾ ಇದೀಯಾ? ಅಳ್ಬೇಡ, ಕಲ್ದಿರಿರಣ್ಣ.
ಏನೋ ಹೋಗಮ್ಮ, ಆ ಇವಳು ಸರಿ ಇಲ್ಲ, ಅವನು ದೊಡ್ಡವನು ಸರಿ ಇಲ್ಲ, ಚಿಕ್ಕವನು ನೋಡಿದ್ರೆ ಹಿಂಗೆ. ಅವತ್ತಿಂದ ಮುಂದೆ ಆಲೋಚನೆ ಮಾಡ್ತೀರ ನಿನ್ನ ಮಗಳನ್ನ ಕೊಟ್ಬಿಟ್ಟೆ, ಇವಾಗ ಆ ಮಗು ಅನುಭವಿಸ್ತಾ ಐತೆ.
ಏನ್ ಮಾಡಕತ್ತೈತಣ್ಣ? ದೇವ್ರು ಬರ್ದು ಕಳ್ಸ್ಬಿಟ್ಟಿರ್ತಾನೆ, ಅದನ್ನ ಅಳಿಸ್ಬಿಟ್ಟು ಬೇರೆದ್ ಬರಕ್ಕಾತದ? ಆ ಆತದನ್ನ ಯಾವ ಟೈಮ್ಗೆ ಏನೇನಾಗ್ಬೇಕು ಅವಳ ಏನೇನಾಗ ಅದೇ ಬರ್ದಿತ್ತೇನೋ. ಆಯ್ತು, ನೀನು ಅಳ್ಬೇಡ ಸುಮ್ಮನಿರಣ್ಣ, ಅಳ್ಬೇಡ ಸುಮ್ಮನಿರು.
ಇದು ಒಂದಷ್ಟು ರಗಳೆ ತೀರ್ಮಾನ ಆಗಲಿ. ದೊಡ್ಡವನ್ ಕಂಗೆಲ್ಲ ಹೆಣ್ಣಂಗೆ ನೋಡ್ತೀನಮ್ಮ ಶಿವನ್ಕ. ಇಬ್ಬರಿಗೂ ಒಂದೇ ದಿವಸ ನಮ್ಮ ಮದುವೆ ಮಾಡಿಬಿಡೋಣ.
ಸರಣ, ನೀನು ಹೆಂಗೆ ಹೇಳ್ತೀಯ ಹಂಗೆ. ಹ್ಞೂ ಸರಣ, ನಾನು ಹೋಗಿ ಬರ್ತೀನಿ, ಹೋಗ್ಬೇಕು, ಮಳೆನೋ ಮಾರೇನೋ.
ಹ್ಞೂ ಸರಮ್ಮ, ಹೊರ್ಟು ಹೋಗು, ಹುಷಾರು. ನಾನು ಹೇಳಿ ಕಳಿಸ್ತೀನಿ ಹೋಗು, ಅವಾಗ ಬರೀ ಅಂತೆ.
ಹ್ಞೂ ಸರಿಣ್ಣ. ಅಣ್ಣ, ಸಾವಿತ್ರಿನ ಒಂಚೂರು ನೋಡ್ಕೊಣ, ತಿರ್ಗಿ ಏನು ಅತ್ತಿಗೆ ಒಯ್ಯೋದು ಬೈಯೋದು ಮಾಡ್ತಾಳು.
ಇಲ್ಲ ಹೋಗಮ್ಮ, ಇಲ್ಲ ಹೋಗು, ಇಲ್ಲ ಹೋಗು, ನಾನು ಇದ್ದೀನಿ, ನೋಡ್ಕೊತೀನಿ, ಹೋಗಿ ನೀನು ಹೋಗು.
ಇರಮ್ಮ ಅಮ್ಮಯ್ಯ, ಬೆಳೆಕಾಳು ಅದಿದ್ರು ಅಷ್ಟು ಕೊಡ್ತೀನಿ ಇರು. ಅದಕ್ಕೆ ಇವಾಗ ಕೊಟ್ಟಿರೋದೇ ಸಾಕು, ಏನು ಬೇಡ ಅದಕ್ಕೆ. ಇದ್ದಾಗ ಎತ್ಕೊಂಡು ಹೋಗ್ಬೇಕು, ಹೇಳದ್ ಮತ್ತೆ ಕೇಳ್ಬೇಕು ಮಕ್ಕಳು. ಇಂದ ಎತ್ಕೋ. ಹೇ ಶಿವ, ಯಾಕಪ್ಪ ಇಲ್ಲೇ ಕೂತಿದ್ಯಲ್ಲೇ, ಮನಿಕನ ಹೋಗ. ಇಲ್ಲಕ್ಕೋ ದೇಕೋ, ನಮ್ಮ ಅಪ್ಪನ ಹೇಳಿರೋದು ಇಲ್ಲೇ ಇರ್ಬೇಕಂತೆ, ನಿಮ್ಮನೆ ಹತ್ರ ಇರು ಅಂತ ಹೇಳಿದ್ನು, ಇಲ್ಲೇ ಇರ್ತೀನಿ. ನಮ್ಮ ರುದ್ರನ ಹತ್ರ ಹೋಗೋನೆ, ಅವ್ನು ಬರೋವರೆಗೂ ನಾನು ಇಲ್ಲೇ ಇರ್ತೀನಿ. ಅಯ್ಯೋ ಹೋಗಪ್ಪ ಹೋಗು, ಯಾರು ಬರಲ್ಲ ಹೋಗು, ನಮ್ಮ ಮನೆ ಹತ್ರಕ್ಕ ಹೋಗು. ಇಲ್ಲ ಇಲ್ಲ, ನಾನು ಇಲ್ಲೇ ಇರ್ತೀನಿ. ಆ ದೊಡ್ಡವನ್ಕ ನಿಮ್ಮ ಕಾಲ್ ಕೆಳಗೆ ನುಗ್ಗಿದ್ರು ಬುದ್ಧಿ ಬರಲ್ಲ, ಕಚಡ ನನ್ನ ಮಗನವನು. ಹೋಗಿ ಊಟ ಏನ ತಿಂತೀಯಾ? ಬೇಡಕ್ಕ, ಬೇಡ ಬೇಡ, ಊಟ ಏನು ಬೇಡ ನಂಕ. ಸರಸ್ವತಿ,
ಓಹೋ ಅತ್ತೆ ಎತ್ತಣಕ್ಕಂತದ್ಯಾ, ಬಾ ಬಾ ಬಾ.
ಎತ್ತೋದ್ನಮ್ಮ ನಿಮ್ಮ ಅಮ್ಮನ?
ಒಳಗೆ ಇಡಬೇಕು. ತಡ ಎಲ್ಲ ಹಾಕೊಂತಿದ್ಯಾ, ಒತ್ತ ತಿಡ ಉಕ್ಕೊಂತಿದ್ಯಾ? ಗೌಡ್ತಿ ಸಿಗ್ ತೊತ್ತಿಡೋದ ಇದೆಲ್ಲ ನಾನು?
ಹ್ಞೂ ಕೊಟ್ಟಿದ್ದಮ್ಮ ಗೌರ್ಚಿಚ್ಚಿನೇ.
ಇಲ್ಲ ಅಂತಂದ್ರೆ ನಮ್ಮ ಒಂಬುದಿ ಮಾತ ನೋಡು, ಅವಳು ತೊತ್ತು ಅವಳು ಮಾತ ನೋಡು, ಅವಳು ಮಾತು ತತ್ತು ಬೆಂತಿ ಆತ. ಲಲಮ್ಮ ಲಮ್ಮ ದಮ ದಮ.
ಏ ಯಾಕೆ ಹಂಗೆ ಬಡ್ಕಂತ ಇದೆಯಾ? ಹುಲಿ ಬಂತ ಸಿಂಹ ಬಂತೆ?
ಏ ಬಾಳ್ಲಿ ನೋಡ್ಬಾ ನೋಡ್ಬಾ, ಅತ್ತೆ ಎತ್ತಣಕ್ಕಂತ ನೋಡ್ಬಾ.
ಓಹೋ, ಏನೋ ಇದು ಸೀರೆ? ಯಾರ ಕೊಟ್ಟಿದ್ದು ಸೀರೆ ಒಡವೆಗಳು ಎಲ್ಲನೂ? ಹಾ,
ಇನ್ಯಾರು ಕೊಡ್ತಾಳೆ? ಗೌಡ್ತಿತ್ತಿ ಗೌಡ್ತಿತ್ತಿ ತೊತ್ತಿಡೋದು ನೋಡು. ನೀನು ಇದೆಯಾ ಏನಕ್ಕ ಇಷ್ಟಿನಿಂದ ಬರ್ತಾ ಇಲ್ಲ ಪಾಪ. ಅತ್ತೆ ಒಂದಿ ತಣ ಅರ್ಥ ತುಂಬ ತೊತ್ತು ಪಾಪಾಗ ಹೋಗಿಲ್ಲ ನೀನು. ನೋಡು ಗೌಡ್ತಿತ್ತಿ ಒಡವೆ ಎಲ್ಲ ತೊತ್ತಿಡೋದು.
ಅಲ್ಪನ್ಗ ಐಶ್ವರ್ಯ ಬಂದ್ರೆ ಅರ್ಧ ಕೊಟ್ಟಿದ್ದಂತೆ. ಹಂಗೆ ತಿರ್ಕೊಂಡ್ ತಿನ್ನೋವು ತಿರ್ಕೊಂಡ್ ತಿನ್ನೋಕೆ ಕೊಡೋದು, ಕೊಟ್ರೆ ಕೊಡ್ತಾಳೆತ್ತು. ಅಯ್ಯೋ ಯಾಕತ್ಗೆ ಹಂಗೆಲ್ಲ ಮಾತಾಡ್ತೀಯ ಪಾಪ, ಚಿಕ್ಕತ್ತಿಗೆ ಒಳ್ಳೆವಳ. ಏನಮ್ಮ? ಹ್ಞೂ, ನಿಮ್ಮ ಚಿಕ್ಕತ್ತಿಗೆ ಒಳ್ಳೆವಳು, ದೊಡ್ಡತ್ತಿಗೆ ಕೆಟ್ಟವಳು. ಈ ಒಲೆಗೆ ಇಕ್ಕಿ ಆ ಒಲೆಗೆ ತೆಗಿತಾಳಲ್ಲ ನಿಮ್ಮ ದೊಡ್ಡತ್ತಿಗೆ, ಅದಕ್ಕ.
ಅಯ್ಯೋ ನಿಂಗ್ಯಾಕ ಒತ್ತಾಗ ಉಡಿ ಅದ್ದದೆ ಸುಮ್ಮನೆ ಬಾಯಿ ಮುತ್ತಂದು ಎಳನ ಕೊದ್ಲಿ ಪಾಪ ಅತ್ತೆ ತಣ ಇಲ್ಲಿ. ಇಷ್ಟಿಣನು ಗೌಡ್ತಿತ್ತಿ ಒಳಕ ಊಟ ತಿನ್ನಕ್ಕೂ ಕತ್ತಾಯಿತು. ಏನೋ ದೇವ್ರು ಇವಾಗ ಒಳ್ಳೇದ್ ಮಾರವನೆ ಕೊಲಿಬ್ರು, ನೀನಂತೂ ಕೊರಲ್ಲ ಯಾರ್ಗೂ ಹೇಳುನು, ತುತ್ಕೈಕ ತುನ್ನ ಉತ್ತಳ ನಿನ್ನ ಹತ್ರ ಅಂತ ತಿಲಾಡಿ ನೀನು.
ಬೀಳ್ತಾವೆ ಎಟಕ್ಲಿಂಕ ಕೊಟ್ಟಿದ್ದೀನಂದ್ರೆ ಈ ಕಡೆಯಿಂದ ಭಯ ಮುಚ್ಕೊಂಡಿರ್ಬೇಕು. ಏನೇ ಏನಂದೆ ದೊಡ್ಡವಂತ ಏನ್ ಸುನೀತಿನ್ ಕೊಡ್ತೀಯಾ? ಅಯ್ಯೋ ಒಳ್ಳೆ ಮಾನ್ಗೆಟ್ಟು ಹೆಂಗ್ಸೆತ್ತು ಅತ್ತಿಗೆ ನೀನು, ಒಳ್ಳೆ ಮಾನ್ಗೆಟ್ಟು ಹೆಂಗ್ಸು ನೀನು. ಮಾನ ಮರ್ಯಾದೆ ಇರೋಳಂತೂ ಅಲ್ಲೇ ಅಲ್ಲ.
ಉದಿ ಉದಿ ಇನ್ನ ತುಬುಕ್ಕನ ಉದಿ ಉದಿ ಇಳ್ಕನ ಅಣ್ಣ ಮನೆಗೆ ಅನ್ನಲ್ಲ ದೊಡ್ಡನ ಅವನ್ಕ ಬುದ್ಧಿ ಬಳ್ಳಿ ಉದಿ.
ಯಾಕೆ ದುರಂಕರ ಜಾಸ್ತಿ ಆಯ್ತೇನಾ? ಮಾತ್ರ ನ್ಯಾಯವಾಗಿ ಮಾತಾಡೋದ್ ಕಲಿ. ಏ ಸಾಕ್ ಮುಚ್ಚಮ್ಮ ಬಾಯೆ, ಸಾಕ್ ಮುಚ್ಚು ಬಾಯಿ. ಅಲ್ಲ ಅಷ್ಟು ರಾಧ ಅಂತ ಆಗಿ ಆ ಹುಡುಗಿನ ಯಾರನ್ನ ಬೊಸರಿ ಮಾಡಿ ಓಡೋಗವನೆ, ಇವಾಗ ತಿರ್ಗಾ ನನ್ನ ಮಗಳನ್ನ ಕೊಡು ಅಂತ ಮಾತಾಡ್ತೀಯಲ್ಲ ನೀನು. ಒಬ್ಬ ಹೆಂಗ್ಸ ಸಂಸಾರಿನ ನೀನು? ಹಾ, ಥ್ವಾ, ಅದೆಲ್ಲಿ ಕಾಯ್ಕೊಂಡಿದ್ದೆ ನಾನು ಬಂಗಾರ ಹಂಗೆ ನಮ್ಮ ಅಣ್ಣ ದೇವ್ರು. ಅವನ್ಕ ಒಳ್ಳೆ ರಾಕ್ಷಸಂಗೆ ಬಂದು ತಗ್ಲಾಕೊಂಬಿಟ್ಟೆ. ರಾಕ್ಷಸ ಮುಂಡೆ ನೀನು, ನಿನಗೇನು ಮಾನ ಮರ್ಯಾದೆ ಏನೂ ಇಲ್ಲ, ಮಾನ್ಗೆ ಟೆನ್ಸ ನೀನು? ಹಾ ಹೇಯ್ ಯಾಕೆ ಯಾಕ ಅವಳು ಹೇಳ್ ಕಳ್ಸಿದ್ಲೇನಾ ಜಗಳ ಕೀಳು ಅಂತ? ಅವಳು ಹೇಳ್ ಕಳ್ಸಿತ್ತಾಳೆ ಬಿಡು, ಚಿತ್ರಂಗಿ ಅವಳು, ಬಿಲಾಲ್ ಮುಂಡೆ ಅವಳು. ಯಾಕ ನಾನು ನೋಡಿಲ್ಲ, ಅವಳು ಸುನಂದಿ ಜಯಮ್ಮನು ಬಂದು ಮನೆ ಮುಂದೆ ಗಲಾಟೆ ಮಾಡಿದ್ದು. ನಾನು ಕಣ್ಣುಗಳನ್ನ ತಲೆ ಮೇಲೆ ಕಂಡಿದ್ದ ನಿನ್ನಂಗೆ. ಅಲ್ಲ ಅಷ್ಟೆಲ್ಲ ನಡೆದ್ಬಿಟ್ಟು ಮಾನ ಮರ್ಯಾದೆ ಬಿಟ್ಟು ನನ್ನ ಮಗಳನ್ನ ನಿನ್ನ ಮಗನ ಕೇಳ್ತಾ ಇದೆಯಲ್ಲ, ನೀನೇನು ಹೆಂಗಸ ಇಲ್ಲ ಎಮ್ಮಾರಿನ? ಅಯ್ಯ ನಿನ್ ಜನ್ಮಕ್ಕೆ ನಾನು ಯಾಕಡೆ ಆಗ್ತು ಹೋಗು.
ಉಯ್ಯು ಉಯ್ಯು, ಇನ್ನ ಉಯ್ಯು, ಇನ್ನ ಉಯ್ಯು, ಇನ್ನ ಉಯ್ಯು ಅವಳಿಗ ಬುದ್ಧಿ ಬಳ್ಳಿ ಅಂಬುಜಿಕ.
ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ಕೊಂಡು ನಿಂತಿದ್ದೀನಲ್ಲ, ನನಗೆ ಬುದ್ಧಿ ಏನೋ ನಮ್ಮ ದೊಡ್ಡತ್ಗೆ ಒಂದು ಮಾತು ಊರ್ಕೋತಾ ಇದ್ದೀನಿ, ಹೇಳ್ಬಿಟ್ಟು ಹೋಗೋಣ ಅಂತ ನಾನು ಬಂದರೆ ಹೋಗ್ರಿ ಹೋಗ್ರಿ, ಎತ್ತೋತ್ತೀರಿ ಎಲ್ಲ ನನ್ನ ಕಾಲ ಹತ್ರಕ್ಕೆ ಬರ್ತೀರಿ ಹೋಗ್ರಿ. ಅವಾಗ ಆಯ್ತು ನಿಮ್ಗೆಲ್ಲನೂ. ನಿನ್ನ ಕಾಲ ಹತ್ರಕ್ಕೆ ಬರೋಂಥ ಕಾಲ ಬಂದರೆ ನಾನು ನನ್ನ ಮಗಳು ಎಲ್ಲನ ಹೋಗಿ ಸಾಯ್ತಿರೋ ಹೊರತು ನಿನ್ನ ಕಾಲ ಹತ್ರಕ್ಕೆ ಬರಲ್ಲ ನಾವು.
ಲೇಲಮ್ಮ, ಲೇ ಲೇದಮ್ಮ, ಇದೆಲ್ಲ ಬೇಕಾಯ್ತಾ ನಿಂಗ? ಬಾಯ್ ಮುತ್ತಂಡು ಹಿಡ್ದಿರಾ? ಎಲ್ಲಾರ ಕೈಲೂ ಬೈತಂತ ಹೇಳ ಲೇಲಮ್ಮ. ಅಯ್ಯೋ ಎಲ್ಲಾಡು ಬೈಯೋದೆ, ಎಲ್ಲಾಡು ಬೈತಾ ಆಯ್ತಾಡ ನಿನ್ನ. ಲಪನು ಬೈಯೋದೆ, ತಿತಣು ಬೈಯೋದೆ, ತಾಳ್ತಿಡೆ ಅತಿಡೆನು ಬೈಯೋದೆ. ಕದಿಡ ಇಡೋ ಕಾಲೇನೆ ಅವಳ ಹತ್ರ ಎಲ್ಲ ಬೈತಂದಿತ್ಯ ನೀನು. ತೂ ನಾನೇ ಇದ್ರೆ ಹೋಗ್ತು ಆ ನುಗ್ಗೆ ಮಾಡ್ಕ ನೇನಕಂಬತ್ತ ಇದ್ನಮ್ಮ. ನೀನ್ ಬೈದ ನನ್ನೇನ ಬೈದಿದ್ರೆ.
ಬಾಯ್ ಮುಚ್ಕೊಂಡು ಕೂತ್ಕಳೆ.
ಅಯ್ಯೋ ಬಾಯ್ ಮುತ್ತನ್ ತೂತ ಬಾಯ್ ಮುತ್ತನ್ ತೂತ ಅಂತ ಏತಣೆ ಏತಿ ಯಾವಾಳ್ ನೋಡುನು. ಏನ್ ಬಾಯ್ ಮುಚ್ಚನ್ ತೂತ ಅನ್ನೋದು ಏನೋ, ಎಲ್ಲಾಡು ಉಯ್ತಾಡಲ್ಲೇ ತೂ ತೂತು ಅಂತ ನಿನ್ನ ಬಾಯ್ ಮುತ್ತನ್ ನೀನ್ ಇಡೋರ್ಕೋ ಫಸ್ಟ್. ಹೋಗ್ಯಾ ಅಲ್ಲೆಲ್ಲನ ಕಾಂಗ್ರೆಸ್ ಗಿಡ ಇದೆ ನೇನಕಂತ ತಗೋಗು.
ಅಲ್ಲ, ಎಲ್ಲ ಮುಂದಿಗ್ಲೂ ನನ್ಗೆ ಎದುರು ನಿಂತ್ಕೊಂಡು ಮಾತಾಡಂಗ ಆಗೋಯ್ತಲ್ಲ ನನ್ನ ಜೀವನ. ಹಾ
ಅದೇ ನಾನು ಎಲ್ಲಿರೋದು, ಎಲ್ಲಾಡು ನಿನ್ ಕೈ ಎದುರುದ್ಯಾ ಏತಾಡಲ್ಲ, ನೀನ್ ಯಾಕ ಇನ್ನ ಬತ್ತಿದ್ಯಾ? ಓ ಓ ಅಲ್ಲೆಲ್ಲಣ ಕಾಂಗ್ರೆಸ್ ಇತ್ತು ನುದ್ದೆ ಮಾಡಕ್ಕೋ ನೇನಕಂತ ತಗೋಬಿರು ಅಂತ ಏತಾಡೋದು ನಾನು.
ಅಲ್ಲ, ಈ ದೊಡ್ಡವನು ಎತ್ತೋಗಿರ್ಬೋದು. ಹಾಂ, ಅಯ್ಯೋ ಎಂಥ ಕೆಲಸ ಆಗೋಯ್ತು, ಎಂಥ ಕೆಲಸ ಮಾಡ್ಬಿಟ್ಟು ನೀನು ಮಾಡ್ತೀನೋ ಕೆಲಸ.
ಲೇ ಲಮ್ಮ, ಲಮ್ಮ, ಲೇ ದಮ ದಮ,
ಏನೇನಿದು ಗೋಳು? ನನ್ನ ಬಾಧೆ ನಂಕಾದ್ರೆ ಇವಳ್ದೊಂದು ಗೋಳು ನಂಕ, ಲಮ್ಮ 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 ಅಂತ ಈ ಹೊಸ್ತಿರ್ ಗೋಲ್ಡ್ ಕಪಲಕ್ಕೆ ನೋಡ್ಕೊಂಡಂಗೆ.
ದೊದನ್ ಎಲ್ಲಮ್ಮ, ದೊದನ್ ಎಲ್ಲೇ? ಅವ್ನ್ ಬಳ್ಳಿ ಇವತ್ತು ಅವನ್ಗ ಬೀತವೆ ಏತುಗಳು ನನ್ ಕೈಗ.
ಎತ್ತೋದ್ನ ಹೋಗೆ, ಎತ್ಕೊಳ್ಳೋದು ನಾಶ ಹೋಗೋದ್ನ ಮುಂದೆ ಮಗ.